ಗೆಳತಿ ಮದುವೆಯಾಗಿ ಹಾದಿ ನೀನು ಮಧ್ಯ ರಾತ್ರಿಯಾಗ ಮಧ್ಯ ಇವ್ರು ಯಾರು ಮರ ನಮ್ಮೂರು ಹೊಸಬ್ರು. ಇವ್ರನ್ನ ಯಾವತ್ತು ನೋಡೇ ಇಲ್ಲ. ಇಷ್ಟೊತ್ತ ಇಲ್ಲೇ ಮಾಡ್ತಾರ? ತಡಿ ಕೇಳಬಿಡೋಣ. ಹಾಯ್ ಮೇಡಮ್, ಯಾವ್ರು ನಿಮ್ಮದು?
ನಂದು ಬೆಂಗಳೂರು.
ಎಲ್ಲಿ ಹೋಗ್ಬೇಕಾಯ್ತು?
ಚಿಕ್ಕ ಮಾದ್ನಾಳ್ಕ್ ಹೋಗ್ಬೇಕಿತ್ತು.
ರೀ, ಇದ ಚಿಕ್ಕ ಮಾದ್ನಾಳ.
ಓ ಹೌದಾ?
ಹಾ.
ಈ ಫೋಟೋದಲ್ಲಿರೋರು ನಿಮ್ಗೆ ಗೊತ್ತಾ?
ರೀ, ನಮ್ ರಾಜ ಅವನ.
ಓ ಹೌದಾ? ಇವ್ರ ಮನೆಯಲ್ಲಿದೆ ಅಂತ ತೋರಿಸ್ತೀರಾ?
ಅಷ್ಟೇ ಅಲ್ಲ, ತೋರ್ಸ್ತೀನಿ ಬರ್ರಿ.
ಸ್ವಲ್ಪ ನನ್ನ ಬ್ಯಾಗ್ ತಗೋತೀರಾ?
ಅವ್ನು ಗಡ ನಾವು ಮೋ ಹೇಳದ್ ಮಾತು ಕೇಳಿದ್ರೆ ಬ್ಯಾಗ್ ತಗೋಬೇಕಂತ.
ಏ ಅದು ಹಂಗಲ್ಲ.
ಹ್ಮ್ ಓ ಹಿಂಗ?
ಹಂಗೂ ಅಲ್ಲ.
ಹಾ.
ಹಿಂಗ್ ತಗೊಂಡು ಹಿಂಗ್ ಹೇಳ್ಕೊಂಡ್ ಬರ್ಬೇಕು.
ಹಂಗ ಯಾವಾಗ ಹೋಗಿರಲ್ಲ ಅರಿಲ್ಲ ಅದ.
ಹರಿಯಂಗಿಲ್ಲ, ಅದು ಗಾಲಿ ಇದೆ ಅದಕ್ಕೆ.
ಓ ಗಾಳಿ ಅದಕ್ಕ.
ರಾಜು ನಿಮ್ಗೆ ಏನಾಗ್ಬೇಕು?
ಏ ನಾವಿಬ್ರು ಫುಲ್ ಕ್ಲೋಸ್, ನಾವಿಬ್ರು ಫ್ರೆಂಡ್ಸ್.
ಓ, ಹಾಗಾದ್ರೆ ನಾವಿಬ್ರು ಫ್ರೆಂಡ್ಸ್ ಆಗನ್ವಾ?
I am ready. ನೀವು ಒಪ್ಪಿಗೆ ಕೊಟ್ಮೇಲೆ ಅದ್ರಾಗ ನಮ್ದೇನೈತಿ? ಇನ್ಮೇಲೆ ನಾವಿಬ್ರು ಫ್ರೆಂಡ್ಸ್. ಹ್ಮ್ ನಿಮ್ ನಂಬರ್ ಯಾರು ಸಿಗ್ಬೋದಾ?
ಹಾ, ಎಷ್ಟು ಬೇಗ ನಂಬರಾ?
ಹಾ, ಅದು ಫ್ರೆಂಡ್ ಅಂದ್ರಲ್ಲ, ಹಂಗ ಫ್ರೆಂಡ್ಶಿಪ್ ಅಂದ್ಮೇಲೆ ಕಷ್ಟ ಸುಖ ಮಾತಾಡಕ್ ಇರ್ತೈತಲ್ಲ, ಅದಕ್ಕೆ ನಂಬರ್ ಕೇಳಿದ್ ನಾನು. ನಿಮ್ಗೆ ಇಷ್ಟ ಇದ್ರೆ ಕೊಡ್ರಿ, ಇಲ್ಲಾಂದ್ರ ಬಲವಂತನೇ ಇಲ್ಲ. ಬರ್ರಿ, ಇಲ್ಲೇ ಐತಿ ಮನೆ. ನೀವಿಲ್ಲಿ ಎಷ್ಟು ದಿನ ಇರ್ತೀರಿ?
ಇದ್ರೂ ಒಂದ್ ಎರಡ್ ಮೂರ್ ತಿಂಗಳ ಇರ್ಬೋದು.
ಓ ಹೌದಾ? ರಾಜು ನಿಮ್ಗೆ ಏನ್ ಆಗ್ಬೇಕು?
ಫ್ರೆಂಡ್ ಆಗ್ಬೇಕು.
ಓ ಹೌದಾ? ಹಾ, ಇದ ನೋಡ್ರಿ, ಇದ ಮನೆ, ರಾಜನ ಮನೆ. ರಾಜು, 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 ರಾಜು!
ಚೆನ್ನಾಗಿರಾಗ ಹ್ಮ್ ಹತ್ರ ಬಾ. ಹ್ಮ್.
ರಾಜು ಅವರೇ.
ಏ ದಿವ್ಯಾ, ಯಾವಾಗ ಬಂದೆ? ಬಾ, ಒಳಗ್ ಬಾ.
ನಾನೇ ಇವ್ರ ಕಣ್ಣಕ್ ಕಾಣತ್ನಿಲ್ಲ, ಇವನ ಕರ್ಲಿ ಒಳಗ್ ಬಾ ಅಂತಂದ. ನೀವು ಬೆಂಗಳೂರಾಗ ಏನ್ ಕೆಲಸ ಮಾಡ್ತಿದ್ರಿ?
ರಿಯಲ್ ಎಸ್ಟೇಟ್ ವರ್ಕ್.
ಅಂದ್ರ?
ಅಂದ್ರ ಈ ತರ ಎಲ್ಲ ಜಾಗ ಸೇಲ್ ಮಾಡೋದು ನಾವು.
ಓ ಹೌದಾ?
ಆ, ಹೌದು, ನೀವೇನ್ ಕೆಲಸ ಮಾಡ್ತೀರಿ?
ನಾವ ದಿನ ಹುಡುಗಿಯರ್ ಲೈನ್ ಹೊಡಿತೀವಿ, ಚಂದ ಚಂದ ಹುಡುಗಿಯರಿಗೆ.
ಹಾ.
ಏನಿಲ್ಲ, ನಾವು ಹೊಲದ ಮನೆ ಕೆಲಸ ಮಾಡ್ತೀರಿ. ಈ ಮೆಕ್ಕೆಜೋಳ ಇದು ನಮ್ದ, ಯಾವ ಕಾಣ್ತಾರ ಪ್ಲಾಟ್ ಇವೆಲ್ಲ ನಮ್ಮವ.
ಹ್ಮ್.
ಇದು ನಮ್ದ. ಇದು ಗೋರ್ಮೆಂಟ್ ಏನೋ ಫ್ರೀ ಕೊಟ್ಬಿಟ್ಟಿವಿ. ಗೋರ್ಮೆಂಟ್ ಎಷ್ಟೋ ಒಂದು ಇದಕ್ಕೆ ಎರಡು ಕೋಟಿ ಕೊಡ್ತೀನಿ ಅಂದ್ರೆ ನಮಗೆ ಬಡ್ರ ಉಪಯೋಗ ಆಗುತ್ತಂತ ಬಿಟ್ಬಿಟ್ಟಿವಿ.
ಹ್ಮ್.
ನಮ್ ತಾತ ಅವಾಗ ಬೆಜ್ಜನ್ ಆಸ್ತಿ ಮಾಡಿದ್ನ.
ಹಾ, ನಾವೆಲ್ಲ ಸಿಂಪಲ್. ಈಗ ಎಷ್ಟಪ್ಪ ನಮ್ಮ ಹತ್ರ ದೊಡ್ಡ ದೊಡ್ಡ ಬಿಲ್ಡಿಂಗ್, ದೊಡ್ಡ ದೊಡ್ಡ ಕಾರ್ ಅದಾವು. ನಾವೆಲ್ಲ ಅದನ್ನ ತೋರಿಸಬಾರ್ದು ಅಂತ ಸಿಂಪಲ್ ಚಪ್ಪಲ್, ಸಿಂಪಲ್ ಪ್ಯಾಂಟ್, ಸಿಂಪಲ್ ಹಂಗೆ ಹಾಕ್ಯಾನ ನೋಡ್ತೀವಿ. ಅದು ಶಾಶ್ವತ ಆಗಿರಲ್ಲ ಅಂತಂದು. ಶಾಶ್ವತ ಆಗಿರೋದು ಜನರ ಮನಸ್ಸಿನಾಗ. ಹಂಗ ಸಿಂಪಲ್ ಆಗಿರ್ತೀವಿ ನಾವು. ನಮ್ ತಾಕ ದೊಡ್ಡ ದೊಡ್ಡ ಐಫೋನ್, ದೊಡ್ಡ ದೊಡ್ಡ ಲ್ಯಾಪ್ಟಾಪ್, ಅದು ಕೆ ಜಿ ಎಫ್ ಫಿಲಮ್ ಇರುತ್ತೆ ನೋಡ್ರಿ, ಬುಲೆಟ್ ಬೈಕ್. ಆ ಬೈಕ್ ಒಬ್ರ ಕುಂದಿರ್ತಾರಲ್ಲ ಅಂತ ಬೈಕ್, ಮಹೇಂದ್ರ ತಾರ್, ಬಹಳ ಬೆಜ್ಜನ್ ಗಾಡಿ ಅದ ನಮ್ಮ ಹತ್ರ. ಆದ್ರ ನಾವು ತೋರ್ಸಂಗಿಲ್ಲ ಜನರ ಹತ್ರ. ಊರಾಗ ನಾಲ್ಕು ಬಿಲ್ಡಿಂಗ್ ಅದಾವು, ಒಂದ್ ಎಂಟು ಮಡಿಗೆ ಮನೆ ಅದಾವು. ಅವೆಲ್ಲ ಜನರಿಗೆ ಬಾಡಿಗೆ ಕೊಟ್ಬಿಟ್ಟಿವಿ. ಅವರೆಲ್ಲ ರೊಕ್ಕ ಕೊಡ್ತಂದ್ರ ತಿಂಗಳ ತಿಂಗಳ, ನಾವ್ ಇಸಂಗಿಲ್ಲ. ಅವ್ರ ದುಡ್ಡು ಇಸಂದ್ ನಾವ್ ಏನ್ ಮಾಡೋಣ? ಜನರ ಪ್ರೀತಿ ಸಾಕ್ರಿ. ಅದಿಲ್ಲ ಮುಂದ ನಮ್ಮನ್ನ ಮದುವೆ ಹಾಕಾರಲ್ಲ, ಅವ್ರ ಹತ್ರ ನಾವು ವರದಕ್ಷಿಣೆ ಕೇಳಿಲ್ಲ. ಇನ್ನೂ ಬೇಕಾದ್ರ ಅವ್ರಿಗೆ ಒಂದು ಬಿಲ್ಡಿಂಗು, ಒಂದು ಕಾರು, ಒಂದು ಬೈಕ್, ಇನ್ನೂ ಒಂದು ಐದು ಲಕ್ಷ ರೊಕ್ಕ ಕೊಟ್ಟು ನಾವು ಮಾಡ್ಕೊಂಡ್ ಬರ್ತಾವ ಅವ್ರಿಗೆ.
ಹಾ, ಹೌದಾ? ನಿಮ್ಮನ್ ಮದ್ವೆ ಮಾಡ್ಕೊಳ್ಳೋರು ತುಂಬಾ ಪುಣ್ಯವಂತೆ ಅನ್ಸುತ್ತೆ.
ಆ ಪುಣ್ಯವಂತರು ನೀವ ಆಗ್ಬಾರ್ದ.
ಹಾ,
ಹಾ, ಏನಿಲ್ಲ, ನಾ ನಿಮಗೊಂದು ವಿಷಯ ಹೇಳ್ಬೇಕಾಗಿತ್ತು.
ಏನದು?
ಅದು ನಾ ನಿಮ್ಮನ್ನ ತುಂಬಾ
ಒಂದ್ ನಿಮಿಷ, ನಮ್ಮಮ್ಮಂಗೆ ಕಾಲ್ ಬರ್ತಾ ಇದೆ.
ಹೇಳ್ಬೇಕನ್ನಷ್ಟ್ರಲ್ಲಿ ಇದ ಟೈಮ್ ಬರ್ಕಾಯ್ತು ಫೋನ್.
ಹಾ ಹೇಳಮ್ಮ, ಇಲ್ಲೇ ಫ್ರೆಂಡ್ ಜೊತೆ ಹೊರಗೆ ಬಂದಿದ್ದೆ. ಹಾ ಬರ್ತೀನಿ ತಗೋಮ್ಮ. ಪ್ರದೀ, ಅಮ್ಮ ಕಾಲ್ ಮಾಡಿದ್ರು, ಮನೆಗೆ ಹೋಗೋಣ ಬಾ.
ಹಾ, ಹೋಗೋಣ.
ಪ್ರದೀಪ್ ಅವರೇ,
ಏನ್ರಿ
ಇದೆಲ್ಲ ಗದ್ದೆ ನಿಮ್ದೇನಾ?
ಇದು ಅಷ್ಟ ಅಲ್ರಿ, ಈ ಪ್ಲಾಟ್ ಎಲ್ಲ ನಮ್ಮವ. ಅಲ್ಲಿ ಆ ಕಾರ್ ಬರ್ತಾ, ಆ ಕಾರು ನಮ್ದ, ಆ ಟ್ಯಾಕ್ಟ್ರಿ ನಮ್ದ. ಇವು ನೀರನ್ನ ನಾವೆಲ್ಲ ಪುಗ್ಸೆಟ ಕೊಟ್ಟಿರಿ ಜನರಿಗೆ, ಪಾಪ ಬಡ್ರು ಮಾಡ್ಕ್ಯಲ್ಲ ಅಂತಂದ. ಹ್ಮ್ ಅಲ್ಲಿ ಕಾಣ್ತಾಳ್ರಿ, ಆ ಗಿಡ ಕಾಣುದು ಅಲ್ಲಿಗೆ ನಮ್ದ ಐತಿ ನೋಡ್ರಿ ಹೊಲ. ಅವ್ರ ನಮ್ದ, ಮೆಕ್ಕೆಜೋಳ ನಮ್ದ, ಅಲ್ಲಿ ಹೋಟ್ಲ ಆಟೋ ನಮ್ದ, ಬೆಜ್ಜನ ಆಸ್ತಿ ಐತ್ರಿ ನಮ್ದ.
ಅಲ್ರಿ, ನಿಮ್ಗೆ ಇಷ್ಟೊಂದು ಆಸ್ತಿ ಇದೆ, ಯಾಕೆ ಆರಾಮಾಗಿ ಕೂತ್ಕೊಂಡ್ ತಿನ್ಬಾರ್ದು? ನೀವು ಯಾಕೆ ಕೆಲಸ ಮಾಡ್ತೀರಾ?
ನೋಡ್ರಿ, ಆಸ್ತಿ ಐತಿ ಅಂತಂದ ನಾವು ಕುಂತ್ಕೊಂಡ್ ಉಣರಲ್ಲ, ದುಡಿಯೋರ್ ನಾವು. ನಮ್ ತಾತ, ನಮ್ ಮುತ್ತಾತ, ಮತ್ತೆ ನಮ್ಮ ಅಪ್ಪ ಯಾವಾಗ್ಲೂ ದುಡ್ಕಂತ ಬಂದ್ರ, ಅದಕ್ಕೆ ನಾವು ದುಡಿತೀವಿ.
ಇವೆಲ್ಲ ಸೈಟ್ ನಿಮ್ದೇನಾ?
ಹಾ, ಇವೆಲ್ಲ ನಮ್ಮವ್ರಿ ಸೈಟ್.
ಎಷ್ಟು ಬೆಲೆ ಬಾಳುತ್ತಾ?
ಸುಮಾರು ಒಂದು ಐದರ ಕೋಟಿ ಬೆಲೆ ಬಾಳ್ಬೋದ್ರಿ.
ಇವೆಲ್ಲ ಸೇರಿ ಅಷ್ಟು ಬೆಲೆ ಬಾಳುತ್ತಾ?
ಹಾ, ಅದನ್ನ ನಾವು ದಾನಕ್ಕಾಗಿ ಬಿಟ್ಬಿಟ್ಟಿ ನಾವು.
ಸರಿ, ನಿಮ್ ಜೊತೆ ಮಾತಾಡ್ಬೇಕು, ಅಲ್ಲಿ ಬನ್ನಿ ಕೂತ್ಕೊಂಡ್ ಮಾತಾಡೋಣ.
ನಾನ್ ಕೊಟ್ಟಿರೋ ಬಿಲ್ಡಪ್ಗೆ ಬಾಳ ಮಾಡಿ ಪ್ರೀತಿ ಮಾಡೋ ವಿಷಯ ಹೇಳ್ಬೋದು.
ಸರಿ, ಹೋಗೋಣ ನಡ್ರಿ.
ಅಂತೂ ಇಂತೂ ಬಿಲ್ಡಪ್ ವರ್ಕೌಟ್ ಆತ. ಬೆಂಗಳೂರು ಹುಡುಗಿ ನನ್ನ ಪ್ರೀತಿ ಮಾಡಂಗಾತ.
ನೀವು ಬಂದು ಒಂದು ಹಾ ಎರಡು ವಾರ ಆತ. ಆ, ಇರ್ತೀರೇನ್ರಿ ಹೋಗ್ತೀರ ಮತ್ತೆ?
ಹ್ಮ್ ಇನ್ನೊಂದು ಮಂತ್ ಇರ್ತೀನಿ.
ಮಂತ್ ಅಂದ್ರ?
ಮಂತ್ ಅಂದ್ರೆ ತಿಂಗಳು ಅಂತ.
ಇನ್ನೊಂದು ತಿಂಗ್ಳು ಇರ್ತಾರಂತ. ಅಷ್ಟೊಂದು ಕ್ಯಾಚ್ ಹಾಕ್ಕೊಂಬಿಡ್ಬೇಕು. ಹೌದು, ಆ ರಾಜು ಕೇಳಿದ್ರಲ್ಲ ಮೊನ್ನೆ, ಆ ರಾಜುಗ ನಿಮ್ಗ ಹೆಂಗ್ ಪರಿಚಯ?
ಏನಿಲ್ಲ, ಬಸ್ಸಲ್ಲಿ ಬರ್ಬೇಕಾದ್ರೆ ಪರಿಚಯ ಅಷ್ಟೇ.
ಹಾ ಹಾ ಮತ್ ಇವಾಗ ನಿನಗ ರಾಜುಗ ಏನಾರ ಕಾಂಟ್ಯಾಕ್ಟ್ ಐತೇನ ಮತ್ತೆ?
ಚಿಚಿ, ಆ ಥರ ಏನಿಲ್ಲಪ್ಪ.
ಹ್ಮ್ ಕೆಲ್ಸ ಆತಳ ಹಂಗಾದ್ರ. ಭಾಳ ದಿನ ಆತು ನಿಮಗೊಂದ್ ಮಾತು ಹೇಳ್ಬೇಕು ಮಾತು ಹೇಳ್ಬೇಕು ಅನ್ಕೊಂಡಿದ್ನೆ, ಅದ್ ನಾನು ಇವತ್ತು ಹೇಳ್ಬೋದಾ?
ಸರಿ ಹೇಳಿ.
ಅದು ನಾ ನಿಮ್ಮನ್ನ ಭಾಳ ಇಷ್ಟ. ನೀರು ಕುಡಿ, ನೀರು ಕುಡಿ, ನೀರು ಕುಡಿ, ನೀರು ಕುಡ್ರಿ.
ಸರಿ, ಟೈಮ್ ಆಯಿತು, ನಾನು ಹೋಗ್ತೀನಿ.
ಹೌದಾ?
ಹಾಂ,
ಇನ್ನೊಂದ್ ಸ್ವಲ್ಪ ಹೊತ್ತು ಇರ್ಬೋದಲ್ಲ?
ಟೈಮ್ ಆಯಿತು, ನಾನು ಹೋಗ್ತೀನಿ.
ಸರಿ ಹೋಗ್ರಿ ಹಂಗಾರೆ. ಛ, ಇವತ್ತು ಪ್ರಪೋಸ್ ಮಾಡೋಕ್ಕಾಗಲ್ಲಪ್ಪ. ಯಾವಾಗ ಕೂಡಿ ಬರುತ್ತಾ ಏನದು? ಈಕೇನು ಮರಯ್ಯ ದನ ದಿನ ತಿಂತಾಳ ಹಸ್ರುಕಾಯಿನ. ರೀ ಮೇಡಮ್
ಏನ್ರಿ?
ಬರ್ರಿ ಇಲ್ಲಿ. ಇವತ್ತು ಹೆಂಗಾರ ಮಾಡಿ ಹೇಳೇಬೇಕು ಅಂತ.
ಏನ್ ಹೇಳ್ರಿ, ನಾ ಅಲಸಂದಿ ಕಾಳು ತಿನ್ಬೇಕು.
ತಿನ್ನಂತ್ರಿ ತಿನ್ನಂತ್ರಿ, ಅಲಸಂದಿ ಕಾಳು ಅಷ್ಟಲ್ಲ, ಅಲ್ಲಿ ಉಳ್ಳಗಡ್ಡೆ ಅದಾವು, ಮೆಕ್ಕೆಜೋಳ ಅದಾವು, ಅಲ್ಲಿ ಹೆಸರುಕಾಯಿ ಅದಾವು, ಹಂಗ ಅಲ್ಲಿ ಸೌತಿಕಾಯಿ ಅದಾವು. ನಿಮ್ಗೆ ಏನ್ ಬೇಕು ಅದನ್ನ ತಿನ್ನಂತ್ರಿ. ಇವತ್ ನಾನು ಹೇಳೋದು ನೀವು ಸೀರಿಯಸ್ ಆಗಿ ಕೇಳ್ಬೇಕು.
ಸರಿ ಹೇಳಿ. ಹಾಗಾದ್ರೆ
ಫೋನ್ ಸ್ವಿಚ್ ಆಫ್ ಮಾಡ್ರಲ್ಲ?
ಮನೇಲಿ ಬಿಟ್ಟು ಬಂದಿದ್ದೀನಿ.
ಹಂಗ ನೀರು ಏನ್ ಬೇಕಾದ್ರೆ ಕುಡಿತೀರನ?
ಬೇಡ ಬೇಡ.
ಹೇಳಲ್ಲ ಹಂಗ್ರ?
ಹಾ ಹೇಳಿ.
ಏನಾಯ್ತು ನನಗ? ಅದು I love I love.
ಏನ್ ಹೇಳ್ರಿ?
ನೋಡ್ರಿ, ಫಸ್ಟ್ ಟೈಮ್ ಒಂದು ಹುಡುಗಿಗೆ ಪ್ರಪೋಸ್ ಪ್ರಪೋಸ್ ಮಾಡಕತ್ತೀನಿ.
ಏನು ಪ್ರಪೋಸಾ?
ಆ ಹೌದ್ರಿ, ನೀವು ನಮ್ಮೂರಿಗೆ ಫಸ್ಟ್ನೇ ದಿನ ಬಂದಾಗ ನಿಮ್ಮನ್ನ ನೋಡಿದ ತಕ್ಷಣಕ್ಕ ನನಗೆ ನಿಮ್ಮ ಮೇಲೆ ಪ್ರೀತಿ ಹುಟ್ಟಿ ಬಿಡ್ತ್ರಿ.
ಹಾ, ಏನ್ ಹೇಳ್ತಾ ಇದ್ದೀರಾ ನೀವು?
ಕರೆ ಅಂದ್ರೆ ಯಾಕತ್ತೀನಿ ನಾನು.
ಹೌದು, ಫಸ್ಟ್ ನನ್ನೇ ಇಷ್ಟಪಟ್ಟಿದ್ದ ಅಥವಾ ನನ್ಗಿಂತ ಮುಂಚೆ ಯಾರನ್ನಾದ್ರೂ ಇಷ್ಟಪಟ್ಟಿದ್ರಾ?
ನಿಮ್ಗಿಂತ ಮುಂಚೆಕ ಅವ್ರು ಇಷ್ಟಪಟ್ಟಿದ್ರ, ನಾನು ಇಷ್ಟಪಟ್ಟಿದ್ನಿ.
ಹಾ, ಏನ್ ಹೇಳ್ತಾ ಇದ್ದೀರಾ ನೀವು?
ಮೊದಲನೇ ಪ್ರೇಮ ಯಾರು ಗೊತ್ತಾ? ನಮ್ಮ ತಾಯಿ ತಂದೆ. ಎರಡನೇ ಪ್ರೇಮ ನೀವು.
ಓ ಹೌದಾ? ಪ್ರೀತಿ ಮಾಡಕ್ಕೆ ನಾನ್ ಬೇಡ ಅನ್ನಲ್ಲ, ಬಟ್ ನಮ್ ಜಾತಿನೇ ಬೇರೆ, ನಿಮ್ ಜಾತಿನೇ ಬೇರೆ.
ನೋಡ್ರಿ, ದೀಪ ಯಾವ್ದಾದ್ರೇನ ಬೆಳಕು ಮುಖ್ಯ, ಹಂಗ ಜಾತಿ ಯಾವ್ದಾದ್ರೇನ ಪ್ರೀತಿ ಮುಖ್ಯ ರೀ. ಅರ್ಥ ಮಾಡ್ಕೋರಿ.
ನೋಡ್ರಿ, ನಿಮ್ಮನ್ ಲವ್ ಮಾಡಕ್ಕಾಗಲ್ಲ, ಯಾಕಂದ್ರ ಆಲ್ರೆಡಿ ನನಗ್ ಲವರ್ ಅದಾನ.
ಯಾರವನು?
ಯಾರೂ ಅಲ್ಲ, ರಾಜನ್ ಲವ್ ಮಾಡ್ತಾ ಇದ್ದೀನಿ.
ರಾಜು. ನಿನಗ ಕಾಂಟ್ಯಾಕ್ಟು ಇಲ್ಲ ಅಂದ್ರೆ ಮತ್ತೆ ಲವ್ ಹೆಂಗ ಆತು?
ನಾನು ರಾಜು ಬೆಂಗಳೂರಲ್ಲೇ ಫ್ರೆಂಡ್ಸ್ ಆಗಿದ್ವಿ. ನಾನು ಅವನ್ನ ಆವಾಗ್ಲೇ ಲವ್ ಮಾಡ್ತಾ ಇದ್ದೆ. ನಾನು ಪ್ರಪೋಸ್ ಮಾಡ್ಬೇಕು ಅನ್ನೋಷ್ಟ್ರಲ್ಲಿ ಅವನು ಊರಿಗೆ ಬಂದ್ಬಿಟ್ಟ. ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೆ ಅವನಿಗೋಸ್ಕರ.
ದಿವ್ಯಾ, ಟೀ ಆಯ್ತಾ?
ಹ್ಮ್ ಆಯ್ತು, ನಿಂದಾಯ್ತಾ?
ಆಯ್ತು ನಮ್ದು.
ಏನ್ ನೀನು ಯಾವಾಗ್ಲೂ ಲ್ಯಾಪ್ಟಾಪೇ ಹಿಡ್ಕೊಂಡಿರ್ತೀಯ?
ಮತ್ತೆ ನಾವು ಊರ್ ಬಿಟ್ಟು ಯಾಕೆ ಬಂದಿರೋದು ಬೆಂಗಳೂರಿಗೆ? ಇದಕ್ಕೆ ತಾನೆ. ಮತ್ತೆ ನಿನ್ ಕೆಲ್ಸ ಹೆಂಗ್ ನಡೀತಾ ಇದೆ?
ನನ್ ಕೆಲ್ಸ ಏನೋ ಚೆನ್ನಾಗಿ ನಡೀತಾ ಇದೆ.
ಹೌದು, ಎಷ್ಟು ವರ್ಷ ಆಯ್ತು ನಿನ್ ಕೆಲ್ಸಕ್ಕೆ ಸೇರಿ?
ಹ್ಮ್ ನಾಲ್ಕೈದು ವರ್ಷ ಆಯ್ತು ಅನ್ಸುತ್ತೆ. ನೀನ್ ಎಷ್ಟು ವರ್ಷ ಆಯ್ತು?
ಹೌದಾ, ನಮ್ದು ಎರಡು ವರ್ಷ ಆಯ್ತು. ಹೌದು, ತಿಂಗಳಿಗೆ ಎಷ್ಟು ಕೊಡ್ತಾರೆ ನಿಂಗೆ ಸ್ಯಾಲ್ರಿ?
ಹ್ಮ್ ತರ್ಟಿ ಕೆ ಕೊಡ್ತಾರೆ.
ಹೌದಾ?
ನಿನ್ಗೆ ಎಷ್ಟು ಕೊಡ್ತಾರೆ?
ಹ್ಮ್, ನನಗೇನಿಲ್ಲ, ಈಗ ಈಗ ಕಂಪ್ಯೂಟರ್ ಕಲಿತಾ ಇದ್ದೀನಿ.
ರಾಜು, ನಿಮ್ ಊರಿಗೆ ಹೋಗ್ತಿದ್ಯಲ್ಲ ಇವತ್ತು?
ಊರಿಗೆ ಹೋಗ್ಬೇಕು, ಜಾತ್ರೆ ಇದೆ, ಸ್ವಲ್ಪ ಊರಲ್ಲಿ ಕೆಲಸ ಇದೆ, ಹೋಗ್ಲೇಬೇಕು. ಹ್ಞೂ, ಎದಕ್ಕೆ?
ಹಾ, ಏನೂ ಇಲ್ಲ, ಹಂಗ ಕೇಳಿದ್ನ. ಇಷ್ಟ್ ದಿನ ಫ್ರೆಂಡ್ ಆಗಿ ಒಟ್ಟಿಗೆ ಇದ್ವಲ್ಲ, ಈಗ ಒಬ್ಳೇ ಇರ್ಬೇಕಂದ್ರೆ ಬಹಳ ಕಷ್ಟ ನನ್ಗ.
ಅಷ್ಟೇ ಅಲ್ಲ, ನನ್ನ ಯಾವಾಗ ನೋಡ್ಬೇಕು ಅನ್ಸ್ತತಿ, ನನ್ನ ಜೊತೆ ಯಾವಾಗ ಮಾತಾಡ್ಬೇಕು ಅನ್ಸ್ತತಿ, ಅವಾಗ ನಮ್ಮೂರಿಗೆ ಬಾ.
ನಿಜವಾಗ್ಲೂ ನಿಜ ಹೇಳ್ತಿದ್ಯಾ?
ಸುಳ್ಳು ಹೇಳಕ್ಕ ನಾನು ಎಲೆಕ್ಷನ್ ನಿಂತಿಲ್ಲ, ನಿಜ ಹೇಳಕತ್ತೀನಿ, ಬಾ.
ಸರಿ ಆಯ್ತು, ನಿನ್ನ ನೋಡ್ಬೇಕು ಅನಿಸ್ದಾಗ ನಿಮ್ ಊರಿಗೆ ನಾನು ಖಂಡಿತ ಬಂದೇ ಬರ್ತೀನಿ.
ಸರಿ ಆಯಿತು, ಬಸ್ ಬರೋ ಟೈಮ್ ಐತೆ, ನಾನು ಹೋಗ್ತೀನಿ. ಹಂಗೇನಿದ್ರೆ ಕಾಲ್ ಮಾಡು. ಸರಿ ಆಯಿತು, ಬಾಯ್.
ಆದ್ರೂ ಇವಾಗ್ಲೂ ಪ್ರಪೋಸ್ ಮಾಡಕ್ ಆಗ್ತಾ ಇಲ್ಲ.
ಹಂಗಾದ್ರ ನಾನು ಮತ್ ದಿನ ನನ್ನ ಜೊತೆ ಅಡ್ಡಾಡ್ತಿದ್ ನೀನು?
ಪ್ರಪೋಸ್ ಮಾಡಕ್ ಆಗ್ಲಾರದಕ್ಕೆ ನಿಮ್ಮನ್ನ ಯೂಸ್ ಮಾಡ್ಕೊಂಡಿರೋದು. ನನಗ್ ನೀವು ಬ್ರೋಕರ್.
ನಾ ಬ್ರೋ ನಾ ಬ್ರೋಕರ್ ಬ್ರೋಕರ ನಾನು? ಅಯ್ಯೋ, ಸಾವಿರಾರು ಕೋಟಿ ಒಡೆಯ ನಾನು, ಬಟ್ ಒಂದು ಹುಡುಗಿ ಬ್ರೋಕರ್ ಆಗ್ಬಿಟ್ಟೆ ನಾನು. ನಿಜವಾಗ್ಲೂ ಅವ್ನು ಇಷ್ಟಪಡಕತ್ತೀರಾ ನೀವು?
ಹ್ಮ್, ನಿಜವಾಗ್ಲೂ ಇಷ್ಟಪಡ್ತಾ ಇದ್ದೀನಿ, ಆದ್ರೆ ನಂಗೆ ಪ್ರಪೋಸ್ ಮಾಡಕ್ ಆಗ್ತಾ ಇಲ್ಲ.
ಹಿಂಗ ಬಿಟ್ರ ನೀ ಈ ಜನ್ಮದಾಗ ಒಂದಾಗಲ್ಲ.
ರೀ, ಕೈ ಬಿಡ್ರಿ ನನ್ನ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ? ರೀ, ನಿಮ್ಗೆ ಹೇಳ್ತಾ ಇರೋದು, ಕೈ ಬಿಡಿ ನನ್ನ, ಕೈ ಬಿಡ್ರಿ ನನ್ನ, ಪ್ಲೀಸ್ ಕೈ ಬಿಡಿ.
ಹೇ ರಾಜ,
ಏನು ಪ್ರದೀಪ?
ಬಾ ಇಲ್ಲಿ.
ಏನು ಪ್ರದೀಪ?
ಈಗ ನಿಂಗ ಏನಾಗ್ಬೇಕ?
ಈಕೆನಾ ನನ್ನ ಫ್ರೆಂಡ್?
ಅಯ್ಯೋ ಪಂಡಂತ ಪಂಡ. ಏ ನೀನು ಯಾರ? ಏ ಈಗ ನಿನ್ನ ಪ್ರೀತಿ ಮಾಡಕತ್ತ, ಪ್ರೀತಿ.
ಈಕಿ ನನ್ನ ಪ್ರೀತಿ ಮಾಡ್ತಾ ಇದ್ದಾಳ. ಏಹೇ, ನಾನಂತೂ ಪ್ರೀತಿ ಮಾಡಲ್ಲಪ್ಪ ಈಕೆ.
ಏ ಅವ್ ನಿನ್ನ ಪ್ರೀತಿ ಮಾಡುವಂತೆ ನನ್ ಪ್ರೀತಿ ಮಾಡ.
ಏನು ನೀನ್ ಪ್ರೀತಿ ಮಾಡದ? ನಂಗ್ ನೀನ್ ಬೇಡ, ಅವನ್ ಬೇಕು.
ನಾನು ಹೋಗ್ಬಿದ್ದೇನ?
ನನ್ಗ ಅದೆಲ್ಲ ಗೊತ್ತಿಲ್ಲ, ನಂಗ ಅವನ ಬೇಕು.
ತಗ ತಗ, ಪ್ರಪೋಸ್ ಮಾಡು, ಪ್ರಪೋಸ್ ಮಾಡ.
ರಾಜು, ನಾನು ನಿನ್ನನ್ನು ತುಂಬಾ ಇಷ್ಟಪಡ್ತಾ ಇದ್ದೀನಿ. I love you.
ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. I love you too.
ಜೀವನ ಪೂರ್ತಿ ಅವ್ರನ್ನೊಂದು ಮಾಡೋದು, ಇವ್ರನ್ನೊಂದು ಮಾಡೋದು, ಅದಾತ್ ನನ್ನ ಕೆಲಸ. ಅಯ್ಯೋ, ಈ ಲೈಫಲ್ಲಿ ಸಿಂಗಲ್ ಆಗಿರೋದು ಫಿಕ್ಸ್ ಆಗೋತು.